ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿಯಾಗಿ ನಟಿ ತಮನ್ನಾ ಅವರನ್ನು ಆಯ್ಕೆ ಮಾಡಿರುವುದನ್ನು ಖಂಡಿಸಿ ಮೈಸೂರು ಸ್ಯಾಂಡಲ್ ಸೋಪ್ ಮಾರಾಟ ಮಳಿಗೆ ಮುಂಭಾಗ ಮೈಸೂರು ಕನ್ನಡ ವೇದಿಕೆಯ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ನ್ಯಾಯ ಬೇಕು. ಆರು ಕಾಲು ಕೋಟಿಗಳು ರಾಜ್ಯ ಸರ್ಕಾರಕ್ಕೆ ತಮನ್ನಾ ಭಾಟಿಯ ರಾಯಭಾರಿ ರಾಯಭಾರಿ
ರದ್ದಾಗಲಿ, ರದ್ದಾಗಲಿ.
ತಮನ್ನಾ ಭಾಟಿಯ ರಾಯಭಾರಿ ಮೈಸೂರು ಸ್ಯಾಂಡಲ್ ಸೋಪ್ ತಮನ್ನಾ ಭಾಟಿಯ ರಾಯಭಾರಿ ಬೇಕೇ ಬೇಕು,
mysuru ಮಹಾರಾಜ್ ಅಂತ ಸ್ಥಾಪನೆ ಮಾಡಿರುವಂತ ಸ್ಯಾಂಡಲ್ವುಡ್ ಆಯಿಲ್ ಫ್ಯಾಕ್ಟರಿ ಗಂಧದ ಅರಮನೆ ಅಂತ ಇದಕ್ಕೆ ಹೆಸರಿದೆ. ಇತಿಹಾಸದಲ್ಲಿ ನೂರ ವರ್ಷ ಇತಿಹಾಸ ಇದೆ ಅರಮನೆ ಇದ್ದು. ಇದಕ್ಕೆ ಹೊರ ರಾಜ್ಯದಿಂದ ಅಡ್ವರ್ಟೈಸ್ ತಂದು ಇಲ್ಲಿ ಮಾಡಬೇಕಾದಿಲ್ಲ. ನಮ್ಮ ಕನ್ನಡದವರಿಗೆ ಆದ್ಯತೆ ಕೊಟ್ಟಿವರು ಇಂಪ್ರೂವ್ ಮಾಡಿದ್ರೆ ಮೈಸೂರಲ್ಲಿ ಒಳ್ಳೆ ಹೆಸರುವಾಸಿದೆ, ಇಂಟರ್ನ್ಯಾಷನಲ್ ಲೆವೆಲ್ ಬೆಳೀತಿತ್ತು. ಇದು ಮೈಸೂರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರು ವರ್ಷ ಬಾಕಿ ಇದೆ. ನಾವೆಲ್ಲ ಕನ್ನಡಿಗರಾಗಿ ವಿದೇಶದಲ್ಲಿ ನಮ್ಮ ಮಾಲನ್ನು ಪ್ರಚಾರ ಮಾಡಬೇಕು ಹೊರತು ಯಾವುದೋ ತಮಿಳುನಾಡು ಆಂಧ್ರದಿಂದ ಕರ್ಕೊಂಡ್ಬಂದು ಅಡ್ವರ್ಟೈಸ್ ಕೊಟ್ಟಿಲ್ಲ ಅವ್ರನ್ನೆಲ್ಲ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಸಾವಿರಾರು ಜನ ಇದ್ದಾರೆ, ಇಲ್ಲಿ ಒಳ್ಳೆ ರಾಯಭಾರಿಗಳಿದ್ದಾರೆ, ಒಳ್ಳೊಳ್ಳೆಯವರು ಇದ್ದಾರೆ, ಅಡ್ವರ್ಟೈಸ್ಮೆಂಟ್ಗೆ ಒಳ್ಳೆ ಚಿತ್ರರಂಗದವ್ರು ಇದ್ದಾರೆ, ಅವ್ರಿಗೆ ಆದ್ಯತೆ ಕೊಡಬೇಕಾಯ್ತು. ಅದು ಬಿಟ್ಬಿಟ್ಟು ನೀವು ಎಲ್ಲವ್ರನ್ನ ಕರ್ಕೊಬಂದು ಇಲ್ಲಿ ಕೊಟ್ಟರೆ ಅದು ವ್ಯತ್ಯಾಸ ಇಲ್ಲ. ನಮ್ಮ ಮೈಸೂರು ಮಹಾರಾಜ ಅವತ್ತು ಶ್ರಮ ಪಟ್ಟಿದ್ದಾರೆ ಈ ಗಂಧದ ಫ್ಯಾಕ್ಟ್ರಿ ಕಟ್ಟೋದಕ್ಕೋಸ್ಕರ. ಅವಾಗ ಭಾರತ ರತ್ನ ವಿಶ್ವೇಶ್ವರಯ್ಯನವರು ಶ್ರಮ ಇದೆ ಇದಕ್ಕೆ, ಅದಕ್ಕೆ ಕೊಡುಗೆ ಕೊಟ್ಟರವರೇ ಮೈಸೂರು ಮಹಾರಾಜರು. ಅವರನ್ನು ಬಿಟ್ಟು ಅವರ ಭಾವಚಿತ್ರ ಇರಬೇಕು, ಅದು ನೆಕ್ಸ್ಟ್ ಅಲ್ಲಿ ಕನ್ನಡದಲ್ಲಿ ಇರಬೇಕಿದು. ಇದು ಯಾವುದೇ ಕನ್ನಡ ಭಾಷೆ ಇಲ್ಲ, ಈಗ ಹದಿಮೂರು ಭಾಷೆ ಬೇರೆ ಭಾಷೆಗಳು ಹಾಕೊಂಡು ನೀವು ಮೇಲೆ ಕನ್ನಡದಲ್ಲಿ ಹಾಕಿ ನೀವು ಆದ್ಯತೆ ಕೊಡಬೇಕು. ಇದು ಭಾರತದ KARNATAKA ರಾಜ್ಯ ಸರ್ಕಾರ ತಪ್ಪು, ಇದನ್ನ ಖಂಡಿಸ್ತೀವಿ. ಇದು ಉಗ್ರ ಹೋರಾಟ ಮುಂದೆ ಮಾಡ್ತೀವಿ. ಪ್ರವಾಸಿಗ ಮಾರ್ಗದರ್ಶಿ ಮೈಸೂರು.
ಬೇಡ ಬೇಡ, ಆರು ಕೋಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಆರು ಕೋಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಆರು ಕೋಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ ನಾಲ್ವಡಿ ನಾಲ್ವಡಿ ಭಾವಚಿತ್ರವನ್ನು, ನಾಲ್ವಡಿಯವರ ಭಾವಚಿತ್ರವನ್ನು, ನಾಲ್ವಡಿಯವರ ಭಾವಚಿತ್ರವನ್ನು, ನಾಲ್ವಡಿಯವರ ಭಾವಚಿತ್ರವನ್ನು ಬೇಡ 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 ಬೇಡ. ಆರು ಕೋಟಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.